ನಮಸ್ಕಾರ. ರಾತ್ರಿ ಹಗಲು ನೋಡದೆ, ಮಳೆ ಬಿಸಿಲು ಅಂತ ಎಣಿಸದೆ, ಕ್ಷಣ ಬಿಡದೆ ಶ್ರಮಿಸೋ ಶ್ರಮಜೀವಿ ನಮ್ಮ ಪ್ರೀತಿಯ ಮುಖ್ಯಮಂತ್ರಿಯವರು ತಮ್ಮ ಅಮೂಲ್ಯವಾದ ಸಮಯವನ್ನ ಉಪಯೋಗಿಸಿಕೊಂಡು ನಮ್ಮ ಮುಂದೆ ನಮಗಾಗಿ ಬಂದಿದ್ದಾರೆ. ನಿಮ್ಮ ಪ್ರಶ್ನೆಗಳಿಗೆ ನೇರವಾಗಿ ಉತ್ತರ ಕೊಡೋದಕ್ಕೆ ಅವ್ರಿಗೆ ಸ್ವಾಗತ, ಸುಸ್ವಾಗತ. Welcome madam.
Thank you very much. ಸಮಸ್ತ ಕೋಟಿ ಕನ್ನಡ ಜನತೆಗೆ ನನ್ನ ನಮಸ್ಕಾರಗಳು. ನಿಮ್ಮನ್ನೆಲ್ಲ ಸ್ಪಂದಿಸಬೇಕು, ಕಷ್ಟ ಸುಖ ಹಂಚ್ಕೋಬೇಕು, ನಿಮ್ಮ ಸಮಸ್ಯೆಗಳಿಗೆಲ್ಲ ಉತ್ತರ ಕೊಡಬೇಕು ಅಂತ ನಾನು ತುಂಬಾ ದಿನದಿಂದ ಅಂದ್ಕೊಂಡಿದ್ದೆ. ಈಗ ಅವಕಾಶ ಸಿಕ್ಕಿದ್ದು ನನಗೆ ಸಂತೋಷ ಆಗ್ತಾ ಇದೆ. ನಾವು ನಿಮ್ಮ ನಿಮ್ಮ ಪ್ರಶ್ನೆಗಳನ್ನ ನಿರ್ಭಯವಾಗಿ ಕೇಳಬಹುದು.
ಮೇಡಮ್, ಅನೌನ್ಸ್ ಆಗಿರೋ ಬಜೆಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇದ್ರ ಬಗ್ಗೆ ಎಲ್ರಿಗೂ ಸಂತೋಷನೇ. ಮುಖ್ಯವಾಗಿ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ತುಂಬಾ ಸಂತೋಷ ಆಗಿದೆ.
ಅದಲ್ಲ madam.
Hmm hmm next.
Madam, C E T exam ಬಗ್ಗೆ ನೀವೇನ್ ಹೇಳ್ತೀರಾ ಮೇಡಮ್?
ನಮ್ಮ ಮಂತ್ರಿವರ್ಗದ ಉಪ ಕಮಿಟಿ ಇನ್ನೊಂದು ಸಲ ಪ್ರೈವೇಟ್ ಮ್ಯಾನೇಜ್ಮೆಂಟ್ ಜೊತೆ ಡಿಸ್ಕಸ್ ಮಾಡಿ ಸದ್ಯದಲ್ಲೇ ಇದಕ್ಕೊಂದು ನಿರ್ಧಾರ ಮಾಡ್ತೀವಿ.
ಮೇಡಮ್, ಬೆಂಗಳೂರಿನ ಸಿಂಗಾಪುರ್ ಮಾಡ್ತೀನಿ ಅಂದ್ರಲ್ಲ, ಅದ್ರ ಬಗ್ಗೆ ಸ್ವಲ್ಪ ವಿವರಿಸ್ತೀರಾ?
Good question. ಈಗ ತಾನೇ ಫೌಂಡೇಶನ್ ಹಾಕ್ತಾ ಇದೀವಿ. ಅದರಲ್ಲಿ ಕೆಲವು ಮಾಡರ್ನೈಸೇಷನ್ಸ್, ಅದೇ ಹೊಸ ಹೊಸ ರೋಡ್ಗಳು, ಫ್ಲೈಓವರ್ಸ್, ದೊಡ್ಡ ದೊಡ್ಡ ಕಟ್ಟಡಗಳು, ಲೇಟೆಸ್ಟ್ ಪಾರ್ಕ್, ಸಾಫ್ಟ್ವೇರ್ ಡೆವಲಪ್ಮೆಂಟ್ಸ್, ವಿಶ್ವ ಬ್ಯಾಂಕ್ನಿಂದ ಸಾಲಗಳು. ಇನ್ನು ಇನ್ನೊಂದು ಮುಖ್ಯವಾದ ವಿಷಯ, ಇಲ್ಲಿ ಈಗ ತಾನೇ ಯಾರೋ ಬಜೆಟ್ ನೀವಾ? ಆ ಈಗ ನಾನು ಹೇಳೋ ವಿಷಯ ಕೇಳಿದ್ರೆ ನಿಮಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಈಗ ಬ್ಯಾಂಗ್ಳೂರ್ನಲ್ಲಿರೋ ಹೆವಿ ಟ್ರಾಫಿಕ್ ಬಗ್ಗೆ ನಿಮಗೆಲ್ಲ ಗೊತ್ತಲ್ವಾ? ಸಿಟಿ ಟ್ರಾಫಿಕ್ ಕಂಟ್ರೋಲ್ ಮಾಡೋದಕ್ಕೋಸ್ಕರನೇ ಮೆಟ್ರೋ ರೈಲ್ಗೋಸ್ಕರ ಎಪ್ಪತ್ನಾಲ್ಕು ಕೋಟಿ ಈ ಬಜೆಟ್ನಲ್ಲಿ ತೆಗೆದಿಟ್ಟಿದ್ದೀವಿ. ನಾನು ನಮ್ಮ ಪ್ರಜೆಗಳಿಗೆ ಹೇಳೋಕೆ ಬಯಸೋದು ಒಂದೇ, I am very clear. Rome was not built in a day. Rome ಮಹಾನಗರ ಒಂದು ದಿನದಲ್ಲಿ ಕಟ್ಟಲಿಲ್ಲ. ಇನ್ನು ಇಪ್ಪತ್ತು ವರ್ಷ ನೀವೆಲ್ಲರೂ ಸೇರಿ ಹೀಗೆ ನಮ್ಮನ್ನ ಗೆಲ್ಲಿಸ್ತಾ ಇದ್ರೆ ಈ ನಿರ್ಜೀವ ಕರ್ನಾಟಕನ ನವ ಕರ್ನಾಟಕವನ್ನಾಗಿ ಮಾರ್ಪಡಿಸ್ತೀವಿ. Thank you very much. Thank you.
Next. Madam
Please ಕೂತ್ಕೊಳ್ಳಿ. ಏನ್ ಕೇಳ್ತೀರಾ? ಅದೇ ಪ್ರಶ್ನೆಗಳು, ಅವೇ ಉತ್ತರಗಳು. ಮೇಡಮ್, ಈಗ ನೀವೇನ್ ಹೇಳಿದ್ರಿ? ಇಪ್ಪತ್ತು ವರ್ಷದಲ್ಲಿ ಈ ನಿರ್ಜೀವ ಕರ್ನಾಟಕನ ನವಕರ್ನಾಟಕವನ್ನಾಗಿ ಮಾರ್ಪಡಿಸ್ತೀರಾ? ಅದು ನಿಮ್ಮನ್ನೇ ಗೆಲ್ಸಿದ್ರೆ. ಸಭಾಷ್. ಇಪ್ಪತ್ತು ವರ್ಷಗಳ ನಂತರ ಫಲಿತಾಂಶ ಬರುತ್ತೆ ಅನ್ನೋ ಆತ್ಮಸಂತೃಪ್ತಿಗಿಂತ ಇವತ್ತು ಅನ್ನದಾತರ ಆತ್ಮಹತ್ಯೆಗಳ ಬಗ್ಗೆ ಯೋಚನೆ ಮಾಡಿ. ಈ ದೇಶಕ್ಕೆ ಬೆನ್ನೆಲುಬು ರೈತ ಅನ್ನೋದು ನಿಮಗೆಲ್ಲ ಮರ್ತು ಹೋಗಿದ್ಯಾ? ರೈತ ನಗಬೇಕು ಮೇಡಮ್. ರೈತ ನಕ್ರೆ ಪೈರ್ ನಗುತ್ತೆ, ಪೈರ್ ನಕ್ರೆ ಭೂಮಿ ನಗುತ್ತೆ, ಭೂಮಿ ನಕ್ರೆ ಪ್ರಕೃತಿ ನಗುತ್ತೆ, ಪ್ರಕೃತಿ ನಕ್ರೆ ಸರ್ವ ಜಗತ್ತೇ ನಗುತ್ತೆ. ಆಗ ಇದಕ್ಕೆ ಮುಂಚೆ ನೀವು ಹೇಳಿದ್ರಲ್ಲ, ಈ ಸಾಮಾನ್ಯ ಜನರಿಗಷ್ಟೇ ಅಲ್ಲ, ವಿಶ್ವದ ಮಾನವರೆಲ್ಲರಿಗೂ ಆನಂದವಾಗುತ್ತೆ.
ನೋಡಿ, ಪ್ಲೀಸ್.
ನೋನು ಮಾತಾಡ್ಲಿ.
ಓಕೆ,
ನೀವು ಮಾತಾಡಿ.
ಬಡ್ಜೆಟ್, ನಿಮ್ ಬಡ್ಜೆಟ್ ಬಗ್ಗೆ ಸಂತೋಷ ಅಂದ್ರಿ, ಸಂತೋಷನೇ. ಆದ್ರೆ ಬಡ ಜನರಿಗೆ, ರೈತರಿಗೆ, ವಿಜ್ಞಾನಿಗಳಿಗೆ, ವಿದ್ಯಾರ್ಥಿಗಳಿಗೆ ನಿಮ್ ಬಡ್ಜೆಟ್ ಅಲ್ಲಿ ಏನ್ ನಿಧಿನ ಒದಗಿಸಿದ್ದೀರಾ? ಅಭಿವೃದ್ಧಿ ಅಭಿವೃದ್ಧಿ ಅಂತ ಇದ್ದೀರಲ್ಲ, ದಾರಿದ್ರ್ಯ ರೇಖೆ ಕೆಳಗಿರುವ ಬಡ ಜನರಿಗೆ ನಿಮ್ ಬಡ್ಜೆಟ್ನಲ್ಲಿ ಅವರ ಅಭಿವೃದ್ಧಿಗೆ ಅಂತ ಏನ್ ಮಾಡಿದ್ದೀರಾ? ಮೆಟ್ರೋ ರೈಲ್ಗೆ ಎಪ್ಪತ್ನಾಲ್ಕು ಕೋಟಿ ಅಂದ್ರೆ ಪಾಪ ಬಡ ಜನರ ಹೊಟ್ಟೆಲಿ ಹಸಿವನ್ನು ರೈಲ್ ಓಡ್ತಾ ಇದೆ ಮೇಡಮ್. ಆ ರೈಲಿನ ಬಗ್ಗೆ ಆಲೋಚನೆ ಮಾಡಿ. ಕನ್ನಡ ಬಡ ವಿದ್ಯಾರ್ಥಿಗಳ ಭವಿಷ್ಯನ ದೃಷ್ಟಿಯಲ್ಲಿಟ್ಟು ಆದಷ್ಟು ಬೇಗ ನಿಮ್ ಸರ್ಕಾರ ಸರಿಯಾದ ನಿರ್ಧಾರ ತಗೋಬೇಕು. ಇಲ್ಲ ಅಂದ್ರೆ ಪೆನ್ ಹಿಡ್ಕೊಳ್ಳೋ ವಿದ್ಯಾರ್ಥಿಗಳು ಗನ್ ಹಿಡ್ಕೋತಾರೆ. ಮಾಡರ್ನೈಸೇಷನ್, ಅಭಿವೃದ್ಧಿ ಹೆಸರಲ್ಲಿ ಫ್ಲೈಓವರ್ಸ್ ಕಟ್ಟಿದೀವಿ ಅಂತಿದ್ದೀರಾ. ನಿರುದ್ಯೋಗ ಓವರ್ ಆಗದೆ ನೋಡ್ಕೊಳ್ಳಿ. Because students are the pillars of the society. ಹೊಸ ಹೊಸ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಬಂತು ಅಂತ ಹೇಳ್ತಿದ್ದೀರಾ. ಆಕಾಶದಲ್ಲಿ ಗಾಳಿ ಮಂಟಪ ನಮಗೆ ಬೇಡ ಮೇಡಮ್. ನಾನೇನು ಆಧುನಿಕತೆ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇಲ್ಲ. ನೀವು ನಮ್ಮ ನಾಗರಿಕತೆನ ಮರಿಬೇಡಿ. ವಿಶ್ವ ಬ್ಯಾಂಕ್ನಿಂದ ಸಾಲ ತಗೊಂಡಿದ್ದೀವಿ ಅಂತ ಕುಣಿದಾಡಬೇಡಿ. ನಮ್ಮ ನಾಡಿನ ಬರಗಾಲ ನೋಡಿ. ಅಂತಾರಾಷ್ಟ್ರೀಯ ಸಂಸ್ಥೆಗಳಿಗೆ ದಾಸೋಹ ಅನ್ನೋಕ್ ಮುಂಚೆ ನಮ್ಮ ಕಂಠದಲ್ಲಿರೋ ದಾಹದ ಬಗ್ಗೆ ಆಲೋಚನೆ ಮಾಡಿ. ನೀವು ಅಭಿವೃದ್ಧಿ ಅಭಿವೃದ್ಧಿ ಅಂತ ನಿಮ್ಮ ಅಭಿವೃದ್ಧಿ ಕಲೆಕ್ಷನ್ಗಾಗಿ, ಎಲೆಕ್ಷನ್ಗಾಗಿ ಮಾತ್ರವೇ ಆದ್ರೆ ಮುಂದಿನ ಚುನಾವಣೆಯಲ್ಲಿ ಜನಗಳ ಸೆಲೆಕ್ಷನ್ ಬದಲಾಗುತ್ತೆ. ನೀವು ಇತಿಹಾಸದಲ್ಲಿ ಸೇರ್ತೀರಾ, ಆದ್ರೆ ಇತಿಹಾಸಕಾರರಾಗಲ್ಲ. ಹುಷಾರ್.
ವೆರಿ ಗುಡ್ ಸರ್, ಬಹಳ ಚೆನ್ನಾಗಿ ವಿವರಣೆ ಕೊಟ್ರಿ. ತಮ್ಮ ಹೆಸರು ಗೊತ್ತಾಗಿಲ್ಲ ಸರ್.
ಗಣೇಶ್.
ಗಣೇಶ್ಗೆ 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 ಗಣೇಶ್ಗೆ. ಗಣೇಶ್, ನನಗೆ ಬಿರಿಯಾನಿ ಹೇಳ.
ಏನ್ ಕೊಡ್ಲಿ ಸರ್?
ನನಗೆ ಮೂರು ಬಿರಿಯಾನಿ, ಇವರಿಗೆಲ್ಲ one by four biryani. Okay, biryani.
ಅವನಿಗೆ ಮೂರು ಬಿರಿಯಾನಿ, ನಮಗೆ ಒಂದೊಂದು, ಒಂದು ಮಿರಂಡಾ, ಮೂರು Pepsi.
ನಿಮ್ಗೆ sir new year celebration drinks ಬೇಡವಾ?
ಏನಪ್ಪಾ ಡ್ರಿಂಕ್ಸ್ ತಗೊಂಡ್ರೆ ನ್ಯೂ ಇಯರ್ ಸೆಲೆಬ್ರೇಷನ್? ಹೋಗಿ ತಗೊಂಡ್ ಬಾ.
ಸರಿ ಸರ್.
ಹೋಗ್.
Hi friends.
Hi. ಯಾಕೆ ಇಷ್ಟು ಲೇಟು?
ಸಾರಿ ಕಣೆ, ಲೇಟ್ ಆಯ್ತು. ಆರ್ಡರ್ ಮಾಡ್ಲಿಲ್ವಾ?
ಇಲ್ವೇ, ನೀ ಬರ್ಲಿ ಅಂತ ಕಾಯ್ತಾ ಇದ್ವಿ.
ಕೂತ್ಕೊಳ್ಳೆ. Okay customers, now let's welcome the new year. Ganesh,
Happy new year.
Happy new year Ganesh.
ಏಯ್,
excuse me. Hello,
happy new year.
excuse me, wish you happy new year.
Oh okay, thank you. Happy new year. Hi.
ಒಂದ್ ನಿಮಿಷ,
Yes,
Face to face ಪ್ರೋಗ್ರಾಮ್ನಲ್ಲಿ ತುಂಬಾ ಚೆನ್ನಾಗಿ ಮಾತಾಡಿದ್ರಿ, ವೆಲ್ ಡನ್.
Thank you.
ಹೌದು, ಒಬ್ಬರ ತರಾನೇ ಈ ಪ್ರಪಂಚದಲ್ಲಿ ಏಳ್ ಜನ ಇರ್ತಾರಂತೆ, ನಿಜನಾ?
ಹ್ಮ್, ಇರಬಹುದು. ಯಾಕೆ?
ಒಂದಿನ ಬಸ್ನಲ್ಲಿ ಹೋಗುವಾಗ ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ದೇವಸ್ಥಾನದಲ್ಲಿ ನಿಮ್ ತರ ಇರೋರ್ನೇ ನೋಡ್ದೆ, ಅದಕ್ಕೆ.
ಓಕೆ ಓಕೆ ಓಕೆ, ಸಾಕಿ ಕಣ್ಣ ಮುಚ್ಚಾಲೆ ಆಟ. ಸರಿ, ನಿಮ್ ಹೆಸರೇನು?
ದಿವ್ಯಾ.
Nice name.
ನಿಮ್ ಹೆಸರು ಚೆನ್ನಾಗಿದೆ, ಗಣೇಶ್.
ಏನು ಟಿಟ್ ಫಾರ್ ಟ್ಯಾಟ?
ಛೇ ಛೇ, ಹಾಗೇನೂ ಇಲ್ಲ, ನಿಜಾನೇ ಹೇಳ್ದೆ.
ದಿವ್ಯಾ.
ಹಾ, ಓಕೆ, ಟೈಮ್ ಆಯ್ತು. Bye, once again meet you next time.
Same to you, bye.
ಬರ್ತೀನಿ.
ಕೂತ್ಕೊಳ್ಳಿ.
Thank you.
ಹ್ಮ್, ಹೇಗಿದ್ದೀರಾ?
ಹಾ, ಚೆನ್ನಾಗಿದ್ದೀವಿ.
So Rajesh, how are you?
Fine,
London ವ್ಯವಹಾರ ಎಲ್ಲ ಹೇಗಿದೆ?
everything is fine. Aunty, Divya ಇಲ್ಲಿ?
ದಿವ್ಯಾ, ದಿವ್ಯಾ
ಹಾ, ಬಂದೆ mummy. Hi Rajesh.
Hi Divya.
Hello uncle.
Hello.
Hello aunty, how are you?
Hello. Divya, Rajesh first time ಮನೆಗೆ ಬಂದಿದ್ದಾನೆ, ಮನೆ ತೋರಿಸು.
Okay mummy, ಬಾ ರಾಜೇಶ್.
ಓಕೆ ಆಂಟಿ, ನೀವು ಮಾತಾಡ್ತಾರೆ. ಓಕೆ.
ಓಕೆ. ಸೊ ಇನ್ನೇನು ವಿಶೇಷಗಳು?
ಎಲ್ಲ ಕಡೆ ನಿಮ್ಮ ಬಗ್ಗೆ ಮಾತಾಡ್ಕೋತಾರೆ ಮೇಡಮ್. ಯಾವ ಸಿ ಎಮ್ ಮಾಡದಿರೋ ಕೆಲಸ ನೀವು ಮಾಡಿದ್ದೀರಿ ಅಂತ ಎಲ್ಲರ ಅಭಿಪ್ರಾಯ. ಹಾಗೆ ಆ ಗಣೇಶ್ ಬಗ್ಗೆನೂ ಒಳ್ಳೆ ಅಭಿಪ್ರಾಯ ಇದೆ.
<laughs> ಎಲ್ಲರ ಸಹಕಾರದಿಂದ ಎಲ್ಲ ಪ್ರಾಬ್ಲಮ್ಸು ಸಾಲ್ವ್ ಆಯ್ತು. ಈಗ ಆಪೋಸಿಷನ್ ಪಾರ್ಟಿಯವರಿಗೆ ಹುಡುಕಿದ್ರೂ ಒಂದು ಲೂಪ್ ಹೋಲ್ ಸಿಗೋದಿಲ್ಲ.
You are right madam. ಈ ಸಾರಿ ಸೆಷನ್ನಲ್ಲಿ ಅವ್ರೇನು ಮಾಡಕ್ ಸಾಧ್ಯ ಇಲ್ಲ. <laughs>
ಏನ್ರಿ ಇದು, ಡಿನ್ನರ್ಗೆ ಅಂತ ಬಂದು ನಿಮ್ ಕೆಲ್ಸದ ಬಗ್ಗೆನೇ ಮಾತಾಡ್ತಿದ್ದೀರಲ್ಲ?
ಬೇಜಾರು ಮಾಡ್ಕೋಬೇಡ್ವೆ, ನಿನ್ನ ಬರೀ ಹೋಟೆಲ್ ಕಳಿಸಲ್ಲ, ಊಟ ಹಾಕಿ ಕಳಿಸ್ತಾರೆ ಅಲ್ವಾ ಮೇಡಮ್?
ನೀವು ತುಂಬಾ ಅವ್ರನ್ನ ರೇಗಿಸ್ತಾ ಇದ್ದೀರಾ.
This is a very different ಮಂಟಪ, ಬರ್ಮಾ ಟೀಕ್ವುಡ್ ಇಂದ ಮಾಡಿರೋದು.
Oh ವಂಡರ್ಫುಲ್. ಓಕೆ ಫೈನ್, ಚೆನ್ನಾಗಿದೆ. ಬಟ್ ಇದಕ್ಕಿಂತ ಬೆಟರ್ ಆಗಿ ಫ್ರೆಶ್ ಆಗಿ ನನ್ನ ಲಂಡನ್ ಮನೇಲಿದೆ.
ಹೌದಾ?
Yeah, okay come.
Come, let's go to the guest party room.
Oh
ಈ ಎಕ್ವಿಪ್ಮೆಂಟ್ಸ್ ಎಲ್ಲ ಬಾಂಬೆಯಿಂದ ಗಿಫ್ಟ್ ಆಗಿ ಬಂದಿದ್ದು.
ಹಾ, ನೈಸ್. ಬಟ್ ಇದಕ್ಕಿಂತ ಬೆಟರ್ ಆಗಿ ಫ್ರೆಶ್ ಆಗಿ ನನ್ನ ಲಂಡನ್ ಮನೇಲಿದೆ.
ಮೇ ಬಿ ಬನ್ನಿ, ಇಂಡೋರ್ ಗೇಮ್ಸ್ ಹಾಲ್ ತೋರಿಸ್ತೀನಿ.
Why not? Wow, hmm
ಹಾ ರಾಜೇಶ್, ಈ ಡೈನಿಂಗ್ ಟೇಬಲ್ನ ಬ್ರಿಟನ್ನಿಂದ, ಗ್ಲಾಸಸ್ನ ಬೆಲ್ಜಿಯಂನಿಂದ ಇಂಪೋರ್ಟ್ ಮಾಡಿದ್ದು.
ಫ್ಯಾಂಟಾಸ್ಟಿಕ್.
ಬಟ್ ಇದಕ್ಕಿಂತ ಬೆಟರ್ ಆಗಿ ಫ್ರೆಶ್ ಆಗಿ ನನ್ ಲಂಡನ್ ಮನೇಲಿದೆ ಅಂತ ತಾನೇ ಹೇಳ್ತೀಯಾ?
Come on Divya. In fact Divya, ನನ್ನ ಲಂಡನ್ ಮನೇಲಿ ಇಲ್ಲದೆ ಇರೋ ಬೆಟರ್ ಆಗಿರೋ ಫ್ರೆಶ್ ಆಗಿರೋ ಸುಂದರವಾದೊಂದು ಈ ಮನೇಲಿದೆ. ಅದೇನ್ ಗೊತ್ತಾ?
ಏನು?
ನೀನು.
Come on Rajesh, don't bluff.
Hmm Divya, I am very serious.
ನೀವು ಯಾರೂ ಸ್ವಲ್ಪನೂ ಊಹೆ ಮಾಡ್ದಲಿರೋ ವಿಷಯ ಇದು ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ರೂಪುಗೊಂಡ ಹಾಗೆ ನಿಮ್ಮನ್ನು ಈ ವಿದ್ಯಾಲಯ ರೂಪುಗೊಳಿಸುತ್ತದೆ. ಐವತ್ತೈದು ವರ್ಷಗಳಿಂದ ಓಡ್ತಾ ಇರೋ ಇಂಡಿಯಾ ಅನ್ನೋ ಗಾಡಿಯನ್ನ ಉತ್ತಮವಾಗಿರಿಸಲು ಸರಿಯಾದ ಪ್ರಜೆಗಳು ನೀವು, ವಿದ್ಯಾರ್ಥಿಗಳು. ಸೊ ವಿದ್ಯಾರ್ಥಿಗಳ ಬಗ್ಗೆ ವಿದ್ಯಾ ವಿದ್ಯಾರ್ಥಿಗಳ ಬಗ್ಗೆ, ವಿದ್ಯಾರ್ಥಿಗಳ ಶಕ್ತಿಯ ಬಗ್ಗೆ ನಾನು ಮಾತನಾಡುವ ಈ ಸಂದರ್ಭದಲ್ಲಿ ನನಗಿಂತಲೂ ಸರಿಯಾಗಿ ಮಾತನಾಡುವುದಕ್ಕೆ ಒಬ್ಬ ವ್ಯಕ್ತಿ ಬಂದಿದ್ದಾರೆ. ಅವರು ಈ ಸಮುದಾಯದಲ್ಲಿ ವಿದ್ಯಾರ್ಥಿಗಳು ಮಾಡಬೇಕಾದ ಸೇವೆಗಳ ಬಗ್ಗೆ, ಕಾರ್ಯಕ್ರಮಗಳ ಬಗ್ಗೆ ಮಾತನಾಡಿದರೆ ಈ ನಿಮ್ಮ ಬೆಳ್ಳಿ ಹಬ್ಬಕ್ಕೆ ಒಂದು ಕಿರೀಟ ಧರಿಸಿದಂತಾಗುತ್ತೆ. Mister Ganesh, please come to the stage.
ಎಲ್ಲರಿಗೂ ನಮಸ್ಕಾರ. ಮೊದಲು ನನ್ನ ಕರೆದು ಮಾತನಾಡಲು ಅವಕಾಶ ಮಾಡಿಕೊಟ್ಟ ಮಾನ್ಯ ಮುಖ್ಯಮಂತ್ರಿಗಳಿಗೆ ನನ್ನ ಧನ್ಯವಾದಗಳು. ವಿದ್ಯಾಸಂಸ್ಥೆ ಅನ್ನೋದು ಚಿನ್ನಾನ ಕಾಯಿಸಿ ಬೆಂಕಿಲಿ ಬೇಯಿಸಿ ಅದರ ಹೊಳಪನ್ನ ಜಗತ್ತಿಗೆ ತೋರಿಸಿ ಮೆಚ್ಚುಗೆ ಪಡಿಸುವ ಒಂದು ಅಪರೂಪದ ಅದ್ಭುತವಾದ ಶಕ್ತಿ. ನಾನು ಈ ಕಾಲೇಜಿನಲ್ಲಿ ಓದೋವಾಗ ಒಂದಿನ ದಿಢೀರಂತ ನನ್ನ ಮನಸ್ಸಲ್ಲಿ ಈ ಸಮಾಜಕ್ಕೆ ಏನಾದ್ರೂ ಮಾಡಬೇಕು ಅಂತ ಅನಿಸ್ತು. ಆಗ ಅದು ನನ್ನೊಳಗ್ ಕಂಡ ಬೆಂಕಿ ಕಿಡಿ ಅಷ್ಟೇ. ಅದು ದಿನೇ ದಿನೇ ದೊಡ್ಡದಾಗಿ ಇಂದು ಜ್ವಾಲೆಯಾಗಿ ಉರಿತಾ ಇದೆ. ಆ ಜ್ವಾಲೆ ಒಂದು ಪೂರ್ಣವಾದ ಆಕಾರ ಹೊಂದಿದ ತಕ್ಷಣ ಸದ್ಯದಲ್ಲೇ ವಿದ್ಯಾರ್ಥಿ ಶಕ್ತಿ ಸಂಘ ಅನ್ನೋ ಹೆಸರಲ್ಲಿ ಅದನ್ನ ಹೊರತರ್ತೀನಿ. ಆ ಜ್ವಾಲೆಯ ಗುರಿ ಶ್ರದ್ಧೆಯನ್ನ, ನಿಯತ್ತನ್ನ ವಿದ್ಯಾರ್ಥಿಗಳ ಮನಸ್ಸಲ್ಲಿ ಬಿತ್ತೋದು. ಈ ರಾಜಕೀಯ ವ್ಯಕ್ತಿಗಳು ತಾತ್ಕಾಲಿಕವಾದವರು, ಬರ್ತಾರೆ, ಆಳ್ವಿಕೆ ನಡೆಸ್ತಾರೆ, ಕೊನೆಗೆ ಹೋಗ್ತಾರೆ. ಆದ್ರೆ ಅಧಿಕಾರಿಗಳು ಶಾಶ್ವತವಾಗಿರ್ತಾರೆ. ನಿಜವಾಗ್ಲೂ ಜನಾನ ಆಳೋರು ಅವರು, ಅಧಿಕಾರಿಗಳು. ನನ್ನ ಸಂಘಾನ ಸೃಷ್ಟಿಸೋ ನಿಯತ್ತಾದ ಶ್ರದ್ಧೆಯಿಂದಿರೋ ವಿದ್ಯಾರ್ಥಿಗಳು ನಾಳಿನ ಅಧಿಕಾರಿಗಳಾಗಿ ಮೋಸ, ಲಂಚ, ವಂಚನೆಗಳಿಂದ ಹಾಳಾಗ್ತಾ ಇರೋ ಈ ಸಮಾಜನ ಶುದ್ಧ ಮಾಡಿ ಸೇವೆ ಮಾಡ್ತಾರೆ. ಇಂದು ನಮ್ಮ ಜನಕ್ಕೆ ಬೇಕಾಗಿರೋದು ತಮ್ಮ ನಾಳೋ ಅಧ್ಯಕ್ಷರುಗಳಲ್ಲ, ತಮಗೆ ಸೇವೆ ಮಾಡೋ ಸೇವಕರು. ಈ ಸಮಾಜ ಸೇವಕರಾಗ್ತಾರೆ ನನ್ನ ವಿದ್ಯಾರ್ಥಿ ಶಕ್ತಿ ಸಂಘದವರು. ಇಂದು ನಿಮ್ಮೊಳಗೂ ನನ್ನೊಳಗೆ ಕಂಡ ಬೆಂಕಿ ಕಿಡಿ ಕಾಣ್ಲಿ, ಅದು ಜ್ವಾಲೆಯಾಗಿ ಮಾರ್ಪಡ್ಲಿ, ಅದಕ್ಕೊಂದು ಆಕಾರ ಬಂದು ಹೊರಬರ್ಲಿ. ಆ ಜ್ವಾಲೆಗಳನ್ನೆಲ್ಲ ಒಂದುಗೂಡಿಸಿ ಬರೋ ಭವ್ಯವಾದ ಬೆಳಕಿನಿಂದ ಸುಂದರವಾಗೋ ಈ ಸಮಾಜನ ನೋಡೋಣ.